Friends, good evening, welcome back to my channel. ನೀವು ನೋಡ್ತಿದ್ದೀರಾ Roja Bharath Kannada vlogs ಹಾಗೂ ನಾನು ನಿಮ್ಮ ರೋಜಾ ಭರತ್. ಸೊ ಇವತ್ತು ಸ್ಯಾಟರ್ಡೆ, ಆಲ್ಮೋಸ್ಟ್ ಟೈಮ್ ಅಂದ್ಬಿಟ್ಟು 8 o'clock ಆಗ್ತಿದೆ ಈವ್ನಿಂಗ್. ಸೊ ನಾನಿವಾಗ ಡಿನ್ನರ್ನ ಪ್ರಿಪೇರ್ ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಇವತ್ತು ಇಷ್ಟು ಲೇಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ because I was busy, ವ್ಲಾಗ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಇವತ್ತು ವೇಸ್ಟ್ ಮಾಡಬಾರ್ದು, ವಿಡಿಯೋ ಮಾಡಲೇಬೇಕು ಅಂತ ಹೇಳಿ ಇವತ್ತು ಇಷ್ಟೊತ್ತಾದ್ರೂ ಕೂಡ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾಳೆನೂ ಕೂಡ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸಂಡೇ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತೀನಿ. ಅಂಡ್ ನಾಳೆ ಸ್ವಲ್ಪ ಫಂಕ್ಷನ್ಗೆ ಹೋಗ್ಲಿಕ್ಕಿದೆ, ಹೋದ್ರೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಶೇರ್ ಮಾಡ್ತೀನಿ. ಅಂಡ್ ನಾನಿವಾಗ ಏನ್ ಕುಕ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಚಿಕನ್ ಫ್ರೈನ ಮಾಡ್ತಾ ಇದ್ದೀನಿ, ನಾಟಿ ಕೋಳಿ ಚಿಕನ್ ಫ್ರೈ ಮಾಡ್ತಿದ್ದೀನಿ. ಸೊ ಆ ರೆಸಿಪಿನ ನಾನು ಸಪ್ರೇಟ್ ಆಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ, ನಾನು ಬೇಗ ಬೇಗ ಕ್ವಿಕ್ ಆಗಿ ಮಾಡ್ತೀನಿ. ಜೋಶುವ ಅಮ್ಮನ ಮನೇಲಿದ್ದೀನಿ, ಅಷ್ಟೊತ್ತಿಗೆ ಬರೋ ಅಷ್ಟೊತ್ತಿಗೆ ನಾನು ಬೇಗ ಕುಕ್ ಮಾಡ್ಬಿಡ್ತೇನೆ, ಓಕೆನಾ? ನನ್ನ ಹಸ್ಬೆಂಡ್ ಸಲೂನ್ಗೆ ಹೋಗಿದ್ದಾರೆ ಹೇರ್ ಕಟ್ಗೆ. ಸೊ ಅವ್ರು ಬರೋಷ್ಟೊತ್ತಿಗೆಲ್ಲ ಇಬ್ರು ಬರೋಷ್ಟೊತ್ತಿಗೆ ಬೇಗ ಬೇಗ ಕುಕ್ ಮಾಡ್ಬಿಡ್ತೀನಿ, ಓಕೆನಾ? ಸೊ ಬನ್ನಿ, ನಾನು ಆಲ್ಮೋಸ್ಟ್ ಆಗ್ಲೇ ನಾನೇ ಹೋಗಿದ್ದೆ ಇವತ್ತು ಚಿಕನ್ ತರಕ್ಕೆ. ಚಿಕನ್ ನಾನು ಒಬ್ಳೆ ಹೋಗಿದ್ದೆ, ತಗೊಂಡ್ ಬಂದಿದ್ದೀನಿ. ಸೊ ಈಗ ಬೇಗ ಬೇಗ ಮಾಡ್ಬಿಟ್ಟು ನಿಮ್ಗೆ ಮತ್ತೆ ಸಿಗ್ತೀನಿ, ಓಕೆನಾ? ಕುಕ್ ಮಾಡ್ಕೊಂಡೆ ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿರೋದು. So will wash this ನಾವು. ಚಿಕನ್ ಎಲ್ಲ ವಾಶ್ ಮಾಡಿ ಆಯ್ತು. ನಾನು ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋತೀನಿ ಅಂತ ನಿಮ್ಮ ಹತ್ರ ಕ್ವಿಕ್ ಆಗಿ ಹಾಗೆ ಶೇರ್ ಮಾಡ್ಕೋತೀನಿ. ಗ್ಯಾಪಲ್ಲಿ ನೀವು ನೋಡ್ಕೊಳ್ಳಿ, ಗ್ಯಾಪಲ್ಲಿ ನೋಡಬೇಡಿ, ವಿಡಿಯೋ ರೆಸಿಪಿ ಆ್ಯಡ್ ಮಾಡಿರ್ತೀನಲ್ಲ, ನೀವು ಕೂಡ ನೋಡ್ಕೊಳ್ಳಿ. ನಾನು ಇವಾಗ ಎಲ್ಲಾನು ಕಂಪ್ಲೀಟ್ ಆಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲಾನು ಕಂಪ್ಲೀಟ್ ಆಗಿ ನಾನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಜಸ್ಟ್ ಕುಕ್ ಮಾಡೋದಷ್ಟೇನೆ. ನಾನು ಫಸ್ಟ್ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಸೊ that ನಾನು ಒಂದು ವಿಡಿಯೋನು ಕ್ಲಿಪ್ಪಿಂಗ್ ತಗೊಳ್ಳೋಕ್ಕೂ ಈಸಿ ಆಗುತ್ತೆ ಅಂಡ್ ನಾನು ಕುಕ್ ಮಾಡ್ಕೊಳ್ಳೋಕ್ಕೂ ಬೇಗ ಈಸಿ ಆಗುತ್ತೆ ಅಂತ ನಾನು ಫಸ್ಟ್ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಾನು ಕುಕಿಂಗ್ ನ ಸ್ಟಾರ್ಟ್ ಮಾಡ್ತೀನಿ. ಒಂದ್ ಮಾಡುವಾಗ ಇನ್ನೊಂದು ಕಟ್ ಮಾಡೋದು ನನ್ಗೆ ಆ ತರ ಮಾಡಕ್ ಬರಲ್ಲ. ಸೊ ನಾನು ಫಸ್ಟ್ ಎಲ್ಲಾನು ಕೂಡ ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡು ಮಾಡ್ತೀನಿ. ಅಂದ್ರೆ ಲೈಕ್ ಎಲ್ಲಾನು ರೆಡಿ ಮಾಡ್ಕೊಳ್ದೇನು ಮಾಡ್ತೀನಿ. ಬಟ್ ಇವತ್ತು ನಾನೊಂದು ಕ್ಲಿಪ್ಪಿಂಗ್ ವಿಡಿಯೋ ತಗೊಳ್ಳಕ್ಕಿತ್ತು, ವಿಡಿಯೋ ಶೂಟ್ ಮಾಡ್ಕೊಳಕ್ಕಿತ್ತು. ಸೊ ಅದಕ್ಕೋಸ್ಕರ ನಾನು ಎಲ್ಲಾನು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಯಾವ ರೀತಿಯಾಗಿ ಇರುತ್ತೆ ಅಂತ ನಿಮ್ಗೂ ಕೂಡ ಶೇರ್ ಮಾಡ್ತೀನಿ. ಸೊ ಇವನು ಮಮ್ಮಿ ಮನೆಗೆ ಹೋಗಿದ್ದ, ಇವಾಗ ತಾನೇ ಬಂದ. ಸೊ ಇವಾಗ ಶೆಕೆ, ತುಂಬಾ ಶೆಕೆ ಇರೋದ್ರಿಂದ ನಾವೇನ್ ಮಾಡ್ತಿದೀವಿ ಅವನಿಗೆ ಮಳೆ. ಸೊ ಇವಾಗ ಅವನಿಗೆ ನಾವು ಎರಡೆರಡ್ ಸಲ ಸ್ನಾನ, ಇಲ್ಲೊಂದ್ ಸಲ ಸ್ನಾನ, ಅಲ್ಲೊಂದ್ ಸಲ ಸ್ನಾನ. ಇವಾಗ ಅಲ್ಲಿ ಹೋಗಿದ್ದ, ಸ್ನಾನ ಮಾಡ್ಕೊಂಡ್ ಬಂದವನೇ. ಹಾಯ್ ಮಾಡಲ್ಲಿ ಅವ್ರಿಗೆ. ಮಮ್ಮಿಗ್ ಮುತ್ತು, ಮಮ್ಮಿಗೆ.
ಸೊ ಒಂದೀಗ ಊಟದ ಟೈಮ್. ಸೊ ಅವನಿಗೆ ಊಟ ಮಾಡಿಸ್ಬೇಕು. ಅಡುಗೆ ಮಾಡ್ಕೊಂಡು ಹಾಗೇನೆ ನಾನು ಊಟ ಮಾಡಿಸ್ಕೋತೀನಿ ಅವನಿಗೆ. ಸೊ ಊಟ ಮಾಡಿಸ್ಬಿಟ್ಟು ನಾನು ಮತ್ತೆ ಸಿಗ್ತೀನಿ ನಿಮ್ಗೆ. ಹಾಗಲಕಾಯ್ದು ಚಿಪ್ಸ್ ನ ಮಾಡ್ಕೊಟ್ಟಿದ್ರು, ಸೊ ಅದನ್ನ ಹಾಗೆ ತಿಂತಿದ್ದೀನಿ. ಜೋರ್ ಮಳೆ ಸ್ಟಾರ್ಟ್ ಆಯ್ತು ಇವಾಗ. ಬೆಳಗಿಂದ ಮಳೆ ಇರ್ಲಿಲ್ಲ, ಮತ್ ಇವಾಗ ಸ್ಟಾರ್ಟ್ ಆಯ್ತು. ನೋಡೋಣ ಏನಾಗುತ್ತೆ ಅಂತ. ಸ್ವಲ್ಪ ಚಿಪ್ಸ್ ಉಬ್ಬಿದು ಅಂತ ಹೇಳಿ ಅವನೇ ಪರ್ಕೆ ತಗೊಂಡ್ ಗುಡಿಸ್ತಾ ಇದ್ದಾನೆ ನೋಡಿ. ಇಷ್ಟು ಚಂದ ಕೆಲಸ ಮಾಡ್ತಾನೆ ನನ್ ಮಗ. ಕೆಲ್ಸ ಅಂತ ಮಾಡೋದಷ್ಟೇ, ಅಲ್ಲಿ ನನಗೆ ಎರಡೆರಡು ಕೆಲಸ ಬರುತ್ತೆ. ಗೊಂಬೆ ಎಲ್ಲ ತೆಗ್ದು ಬಿಸಾಡಾಯ್ತು. ಗ್ರೇವಿ ರೆಡಿ ಆಗ್ತಾ ಇದೆ. ಅವ್ನು ಅಳಕ್ ಸ್ಟಾರ್ಟ್ ಮಾಡಿದ್ದಾನೆ. ಅವನಿಗೆ ಫಸ್ಟ್ ಊಟ ಮಾಡಿಸಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ, ಓಕೆನಾ? ಇವಾಗ ಜೋಶ್ ಬಗ್ಗೆ ಊಟ ಎಲ್ಲ ಮಾಡಿಸಿ ಆಯ್ತು. ಚಿಕನ್ ಗ್ರೇವಿ ಕೂಡ ರೆಡಿ ಆಗಿದೆ, ನಿಮಗೆ ತೋರಿಸ್ತೀನಿ. ನಾನು ಆ್ಯಕ್ಚುಲಿ ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆನೇ ಆ ರೆಸಿಪಿ ವ್ಲಾಗ್ನ ಅಪ್ಲೋಡ್ ಮಾಡಿರ್ತೇನೆ ಅನ್ಕೋತೀನಿ. ನೀವು ಆ ವಿಡಿಯೋದಲ್ಲಿ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ನೀವು ಕೂಡ ಟ್ರೈ ಮಾಡಿ. ಸೊ ಇವಾಗ ಜೋಶ್ ಬಗ್ಗೆ ಊಟ ಮಾಡಿಸಿ ಆಯಿತು. ಆ್ಯಂಡ್ ನಾವು ಕೂಡ ಊಟ ಮಾಡಿ ಮಲಗಬೇಕು, ನಾಳೆ ಬೇಗ ಎದ್ದೇಳ್ಬೇಕಲ್ಲ. ಸೊ ಇವಾಗ ಸ್ವಲ್ಪ ಪಾತ್ರೆ ಇದೆ, ಅದು ಕೂಡ ತೊಳೆದಿಟ್ಬಿಟ್ಟು ಮತ್ತೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಸೊ ಈಗ ಸಂಡೇ ಮಾರ್ನಿಂಗ್ ಚರ್ಚಿಗೆ ಹೋಗಿ ಪ್ರೇಯರ್ ಎಲ್ಲ ಮುಗಿಸಿ ಆ್ಯಸ್ ಯೂಶುವಲ್ ನಾವು ಬ್ರೇಕ್ಫಾಸ್ಟ್ನ ಮಾಡ್ಲಿಕ್ಕೆ ಹೋಗಿದ್ದೀವಿ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ವಲ್ಪ ನಾನು ಜೋಶ್ವ ಒಂದೆರಡು ವಿಡಿಯೋ ತಗೊಂಡು ನಾನು ಸ್ವಲ್ಪ ಇವತ್ತು ಫಾರ್ ಎ ಚೇಂಜ್ ನಾನು ಸ್ವಲ್ಪ ಇವತ್ತು ಕೇಸರಿ ಬಾತ್ ತಗೊಂಡಿದ್ದೆ. ಆ್ಯಂಡ್ ಜೋಶ್ವಾಗೂ ಕೂಡ ಸ್ಮೂದಿ ಮಾಡ್ಕೊಂಡು ಹೋಗಿರಲಿಲ್ಲ, ಹಾಗೆ ತಿನ್ಕೊಂಡು ಬರುವಾಗ ಇಲ್ಲಿ ಅವನಿಗೆ ಹಸು ಮತ್ತು ನಾಯಿ ಅಂದರೆ ತುಂಬ ಇಷ್ಟ. ಸೊ ಅದನ್ನ ನೋಡ್ಲಿಕ್ಕೆ ಹೋಗ್ತಿದ್ದಾನೆ. ಸೊ ಅಲ್ಲಿಂದ ನಾವಿವಾಗ ಹೊರಡ್ತಾ ಇದ್ದೀವಿ. ಹೊರಟು 1 o'clock, 1:30, 2 o'clock ಹಂಗೆ ನಾವು ಇಲ್ಲಿ ಫಂಕ್ಷನ್ ಇತ್ತು. ಇವ್ರ ಕಡೆ ಕಿವಿ ಚುಚ್ಚೋದು ಶಾಸ್ತ್ರ ಮಾಡ್ತಾರಂತೆ. ಸೊ ಎರಡು ಮಕ್ಳಿಗೂ ಒಟ್ಟಿಗೆ ಮಾಡಿದ್ರು. ಸೊ ನಾವು ಕೂಡ ಹೋಗಿದ್ವಿ, ಮಮ್ಮಿ ಫ್ರೆಂಡ್ ಅವ್ರ ಮಕ್ಳದು. ಸೊ ಅಲ್ಲಿ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಬಂದಿರೋರೊಟ್ಟಿಗೆಲ್ಲ ಮಾತಾಡ್ಕೊಂಡು, ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಇದ್ರು ಅಲ್ಲಿ. ಸೊ ಅವ್ರ ಹತ್ರ ಕೂಡ ಮಾತಾಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡು, ಸೊ ನೀವು ನೋಡ್ತಾ ಇರ್ಬೋದು ಇವರೇ ಈ ಮಕ್ಕಳದ್ದೇ ಫಂಕ್ಷನ್ ಇದ್ದಿದ್ದು. ಸೊ ಫಂಕ್ಷನ್ ಕೂಡ ತುಂಬಾ ಚೆನ್ನಾಗಾಯ್ತು. ಅಂಡ್ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನ್ ವೆಜ್ ಮಾಡಿಸಿದ್ರು, my favourite.
Okay friends, welcome back. So ಇವತ್ತು ಮಂಡೇ, ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು 1:30 ಆಗ್ತಾ ಇದೆ. ಮಾರ್ನಿಂಗ್ ಎಲ್ಲ ಕೆಲಸ ಎಲ್ಲ ಮುಗಿಸಿ.
ನಾನಿವಾಗ ವಿಡಿಯೋನ ಎಂಡ್ ಮಾಡಿರಲಿಲ್ಲ, because Saturday Sunday ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಸೊ ಅದನ್ನು ಕೂಡ ನಿನ್ನೆ ಹೊರಗೋಗಿ ಬಂದು ಫಂಕ್ಷನ್ಗೆ ಹೋಗಿ ಬಂದಿದ ತಕ್ಷಣ ಮಲಗಿದ ಅಷ್ಟೇ ಕೆಲಸ, ಮತ್ತೆ ಇನ್ನೇನು ಮಾಡಲಿಲ್ಲ. ಸೊ ನನ್ನ ವ್ಲಾಗ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸೊ ವ್ಲಾಗ್ನ ಕಂಪ್ಲೀಟ್ ಅಂದರೆ ಎಂಡ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ನಾನೊಂದು ಸ್ವೀಟ್ನ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನೀವು ಮಿಲ್ಕ್ ಕೇಕ್ ಅಂತನಾದರೂ ಕರಿಬೋದು, ಅಥವಾ ಅದರ ಹೆಸರು ನಿಮಗೆ ಹೇಳ್ತೀನಿ ಸ್ವೀಟ್ ಮಾಡುವಾಗ. ಸೊ ಅದನ್ನ ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಕೂಡ ಶೇರ್ ಮಾಡಿ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ, ಓಕೆನಾ? ಸೊ ಓಕೆ, ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ರೆಸಿಪಿನ ಸ್ಟಾರ್ಟ್ ಮಾಡೋಣ, ಕುಕಿಂಗ್ನ ಸ್ಟಾರ್ಟ್ ಮಾಡೋಣ, ಓಕೆನಾ? ನೋಡಿ, ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಆಯಿತು, ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿ ಆಯಿತು. ಸೊ ನಾವು I am free. Joshua ಮಲಗಿದ್ದಾನೆ, ಅವ್ನು ಎದ್ದೋಳಷ್ಟೊತ್ತಿಗೆ ನಾನೆಲ್ಲ ಕುಕಿಂಗ್ನ ಕಂಪ್ಲೀಟ್ ಮಾಡಿಬಿಡ್ಬೇಕು, ಓಕೆನಾ? ಬನ್ನಿ ಮಾಡೋಣ. ಓಕೆ ಫ್ರೆಂಡ್ಸ್, ಬನ್ನಿ, ನಾನು ಇವಾಗ ನಿಮಗೆ ಈ ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ತೇನೆ. ಟೊಮೆಟೊ ಸಾಂಬಾರು ಇದು ಈಸಿಯಾಗಿ ಮಾಡ್ಕೋಬೋದು ನೀವು. ಸೊ ಇವಾಗ ನಾನಿಲ್ಲಿ 2 ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಮತ್ತು ಒಂದು ಆನಿಯನ್ ತಗೊಂಡಿದ್ದೀನಿ. ಸೊ ನಾನಿಲ್ಲಿ 4 ಟೊಮೆಟೊನ ತಗೊಂಡಿದ್ದೀನಿ. ಇದಕ್ಕೆ ನಾನು ಈಗ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನ ನೀರನ್ನ ಆ್ಯಡ್ ಮಾಡಿ ಸ್ವಲ್ಪ ಕುಕ್ ಆಗ್ಲಿಕ್ಕೆ ಇಡೋಣ. ಸೊ ಇದು ಕುಕ್ ಆಗಲಿ, ಅಷ್ಟೊತ್ತಿಗೆ ನಾನು ರೈಸ್ ಇಟ್ಕೋತೀನಿ. ನಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೋತಾ ಇದ್ದೀನಿ, ನಾನು ಮಾಡಿಡಲ್ಲ. ಅಂದರೆ ಒನ್ ಟೈಮ್ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ರೈಸ್ ಮಾಡ್ಕೋತೀನಿ ನಾನು ಯಾವಾಗಲೂ ಅಷ್ಟೇ. ಜಾಸ್ತಿ ಮಾಡಿದ್ರೆ ಮತ್ತೆ ಆರೋದ್ರೆ ನಾವು ತಿನ್ನಲ್ಲ, ಅದಕ್ಕೋಸ್ಕರ ಆ ಥರ ಮಾಡ್ಕೋಳಕ್ಕೆ ಫಸ್ಟು ಏನು ಸ್ಟೆಪ್ ಅಂದರೆ, ನಾನು ಸ್ವಲ್ಪ ಬಾದಾಮಿನ ತಗೊಂಡು ಒಂದಿಷ್ಟು ಬಾದಾಮ್ ನಾನು ಏನು ಮಾಡ್ತಾ ಇದ್ದೀನಿ, ನೀಟಾಗಿ ಇದನ್ನು ಚಾಪ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ರೀತಿಯಾದ ದೊಡ್ಡ ಹೋಲ್ದಿದ್ರೆ ನೀವು ಅದನ್ನ ಸ್ವಲ್ಪ ಆಫ್ ಮಾಡಿಬಿಟ್ಟು ಅದು ಕಂಪ್ಲೀಟಾಗಿ ಕೂಲ್ ಆಗಲಿ, ಓಕೆನಾ? ಸೊ ಇವಾಗ ನಾನೀಗ ಸ್ವೀಟ್ಗೆ ಇಲ್ಲಿ ನಾನು ಬಾದಾಮ್ನ ಏನು ಮಾಡ್ಕೊಂಡೆ ಅಂತ ನೋಡ್ಕೊಂಡ್ರಿ ಅನ್ಸುತ್ತೆ. ಸೊ ಸ್ವಲ್ಪ ಇದು ಗಾರ್ನಿಷಿಂಗ್ ಇಟ್ಕೊಂಡಿದ್ದೀನಿ, ಇದೆಲ್ಲ ಗಾರ್ನಿಷಿಂಗೇನೆ. ಜಸ್ಟ್ ಈ ಥರ ಸ್ವಲ್ಪ ತುರಿದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹಾಗೇನೆ ಇಟ್ಕೊಂಡಿದ್ದೀನಿ, ಓಕೆನಾ? ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ.
ನಿಮ್ಗೆ ತೋರಿಸ್ಲಿಕ್ಕೆ ಮಾತ್ರ ಒಂದ್ ಬೌಲ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಇದನ್ನು 2 ಬೌಲ್ ತಗೊಂತೀನಿ ಹಾಲಿನ ಪುಡಿ ಇದು. ಮತ್ತೆ ನಾನಿಲ್ಲಿ ಒಂದ್ ಬೌಲ್ಗಿಂತ ಒಂದ್ ಸ್ವಲ್ಪನೇ ಕಡಿಮೆ ತಗೊಂಡಿದ್ದೀನಿ ಸಕ್ಕರೆನ. ಯಾಕಂದ್ರೆ ನಮ್ಗೆ ಹಾಲಿನ ಪುಡಿಲಿ ಒಂದ್ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ಅಂತ ನಾನು ಜಾಸ್ತಿ ಸ್ವೀಟ್ ಆಗ್ಬಾರ್ದು ಅಂತ ಹೇಳಿ ನಾನು ಮುಕ್ಕಾಲ್ ಬೌಲ್ ಅಷ್ಟು ನಾನು ಶುಗರ್ನ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ಒಂದ್ ಬೌಲ್ ಅಷ್ಟು ಗಟ್ಟಿಯಾದಂತ ಹಾಲನ್ನ ತಗೊಂಡಿದ್ದೀನಿ. ಮತ್ತೆ ನಾನಿಲ್ಲಿ ಒಂದ್ 50 ಗ್ರಾಮ್ಸ್ ಅಷ್ಟು ನಾನು ತುಪ್ಪನ ತಗೊಂಡಿದ್ದೀನಿ. ಮತ್ತೆ ಏಲಕ್ಕಿ ಪೌಡರ್ ತಗೊಳ್ಳಿ. ಮತ್ತೆ ನಾನು ಬಾದಾಮ್ ನಿಮ್ಗೆ ಆಗ್ಲೇ ತೋರಿಸಿದ್ದೀನಿ. ಸೊ ಇವಾಗ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಇದು ಕಂಪ್ಲೀಟ್ ಆಗಿ ಸ್ವೀಟ್ನ ರೆಡಿ ಮಾಡ್ಕೋತೀನಿ. ಸೊ ನೀವೀಗ ಇಲ್ಲಿ ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಒಂದು ಕಡಾಯಿನ ತಗೊಳ್ಳಿ, ನಾನ್ ಸ್ಟಿಕ್ ಪ್ಯಾನ್ ತಗೊಳ್ಳಿ. ಈ ಪ್ಯಾನ್ ಒಂದ್ ಸ್ವಲ್ಪ ನಾನು ಹಾಲನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಒಂದ್ ಸ್ವಲ್ಪನೇ ಹಾಲನ್ನ ನೋಡ್ತಾ ಇದ್ದೀರಲ್ಲ. ಸೊ ಇವಾಗ ಹಾಲಿಗೆ ನಾನು ಏನ್ ಮಾಡ್ತೀನಿ ಅಂದ್ರೆ, ಒಂದು 2ರಿಂದ 3 ಡ್ರಾಪ್ಸ್ ಅಷ್ಟು ನಾನು ನಿಂಬೆಹಣ್ಣು ರಸನ ಆ್ಯಡ್ ಮಾಡ್ತಾ ಇದ್ದೀನಿ. ಓಕೆ, ಅದಿಲ್ಲ ಅಂದ್ರೆ ನಿಮ್ಮ ಹತ್ರ ಸೌಟ್ನೆ ಕೂಡ ಯೂಸ್ ಮಾಡ್ಕೋಬಹುದು. ಸೊ ಇವಾಗ ಇದೇನಾಗುತ್ತೆ, ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ವಾ ನಾವು ಹಾಲಿಗೆ ಉಪ್ಪು ಹುಳಿನ ಆ್ಯಡ್ ಮಾಡಿದ್ಮೇಲೆ. ಸೊ ಇದು ಆಗ್ಲಿ, ಅಷ್ಟೊತ್ತಿಗೆ ನಾನು ಏನ್ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ನಾನು ಹಾಲೇನಿತ್ತು ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಶುಗರ್ನ ಕೂಡ ನಾನಿಲ್ಲೇ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ಇದನ್ನ ನೀಟಾಗಿ. ಒಂದು ಬೌಲ್ ಅಷ್ಟು ಹಾಲಿನ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ಸೊ ಈ ರೀತಿ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೇನೆ. ಸೊ ಇವಾಗ ನಾನು ಇಲ್ಲಿ ಹಾಲು ಇಟ್ಟಿದ್ದೆ ಅಲ್ಲ, ನೀಟಾಗಿ ಇಲ್ಲಿ ಈ ಥರ ಮಿಕ್ಸ್ ಆಗಿದೆ. ಇದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇಲ್ಲಿ ಕನ್ಸಿಸ್ಟೆನ್ಸಿನ.
ಇದನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೀವು ಶುಗರ್ ಹಾಕಿರ್ತೀರಲ್ಲ, ಸೊ ಅದು ತೆಳ್ಳಗಾಗುತ್ತೆ ಒಂದು ಟೈಮಲ್ಲಿ, ಮತ್ತೆ ಅದೇನಾಗುತ್ತೆ ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ನಾನ್ ಸ್ಟಿಕ್ ಪ್ಯಾನ್ ತಗೊಂಡ್ರೆ ಈ ರೀತಿಯಾಗಿ ಯಾವುದೇ ರೀತಿ ಪಾತ್ರೆಗೆ ಇದು ಅಂಟಲ್ಲ. ಓಕೆ, ನೀವು ಯಾವುದೇ ಸ್ವೀಟ್ ಮಾಡುವಾಗ ಈ ತರ ನಾನ್ ಸ್ಟಿಕ್ ಪ್ಯಾನ್ನೇ ತಗೊಳ್ಳಿ, because sweet ಹಾಕಿರ್ತೀವಿ ಅಲ್ಲ ನಾವು, ಅದು ಜಾಸ್ತಿ ಹಿಡಿಯಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಈ ತರ ನಾನ್ ಸ್ಟಿಕ್ ತಗೊಂಡ್ರೆ ಆ ತರ ಅದನ್ನ ಅವಾಯ್ಡ್ ಮಾಡ್ಬೋದು ಅಂತ ಅಷ್ಟೇನೆ. ಓಕೆ, ಈ ಟೈಮಲ್ಲಿ ನಿಮ್ಮ ಹತ್ರ ಇಲಾಚಿ ಪೌಡರ್ ಇದ್ರೆ ಇಲಾಚಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಈ ತರ ಸ್ವಲ್ಪ ಪೌಡರ್, ಇಲಾಚಿ ಪೌಡರ್ ಇರ್ಲಿಲ್ಲ ನನ್ನ ಹತ್ರ, ಸೊ ನಾನೇ ಸ್ವಲ್ಪ ಅದನ್ನ ಪೌಡರ್ ಮಾಡ್ಕೊಂಡು ಈ ರೀತಿಯಾಗಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಫ್ಲೇಮ್ ಉರಿ ಕೊಟ್ಟು ನೀವೇನ್ ಮಾಡ್ಬೇಕಾಗತ್ತೆ, ಅದನ್ನ ಗಟ್ಟಿಯಾಗ ಗಂಟ ಅದನ್ನ ಸ್ಟಿರ್ ಮಾಡ್ತಾನೆ ಇರ್ಬೇಕು. ನೀವು ಕೈ ಬಿಟ್ರೆ ಅದು ಸೀದ್ ಬಿಡುತ್ತೆ. ಸೊ ನೀವು ಕೈ ಬಿಡ್ದೇನೆ ಅಂದ್ರೆ ನೀಟಾಗಿ ಅದನ್ನ ಸ್ಟಿರ್ ಮಾಡ್ತಾನೆ ಇರಿ ಈ ತರ. ಟೈಮಲ್ಲಿ ನಾನು ಏನ್ ಮಾಡ್ತೀನಿ, ಒಂದ್ ಸ್ವಲ್ಪ ಗೀ ಏನಿರುತ್ತೆ ಅದನ್ನ ಆ್ಯಡ್ ಮಾಡ್ಕೋತೀನಿ. ಈ ತರ ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ ಈಗ ಸ್ವಲ್ಪ. ನೀವು ಸ್ವೀಟ್ಗೆ ತುಪ್ಪ ಹಾಕ್ಲಿಲ್ಲ ಅಂದ್ರೆ ಸ್ವೀಟ್ ಟೇಸ್ಟಿ ಅನ್ಸಲ್ಲ. ಸ್ವೀಟ್ಗೆ ಯಾವತ್ತಿದ್ರು ತುಪ್ಪನೇ ಮೇಯ್ನು. ಯಾವುದೇ ಸ್ವೀಟ್ಗಾದ್ರೂ ನೀವು ತುಪ್ಪ ಹಾಕಿ ನೋಡಿ ಎಷ್ಟು ಟೇಸ್ಟ್ ಆಗಿರುತ್ತೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೆ ನೀವು ಇದು ಮಾಡ್ತಾ ಹೋಗಿ, because ಅದು ಹಾರುತ್ತೆ. ಮಕ್ಕಳನ್ನೆಲ್ಲ ಇಟ್ಕೊಂಡು ಮಾಡ್ಲಿಕ್ಕೆ ಹೋಗ್ಬೇಡಿ, ಮತ್ತೆ ಅವ್ರಿಗೆ ಆರ್ಬಿಡುತ್ತೆ. ತುಂಬಾ ಘಮ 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 ಅಂತ ಇದೆ. ಇದು ಯಾವ ತರ ಇರುತ್ತೆ ಟೇಸ್ಟ್ ಅಂದ್ರೆ, ಕೋವಾ ಇರುತ್ತಲ್ಲ ಆ ರೀತಿಯಾಗಿ ಇರುತ್ತೆ ಇದು ಟೇಸ್ಟ್. ಸ್ವಲ್ಪ ಇದು ಮಿಲ್ಕ್ ಕೇಕ್ ಅಂತಾನೂ ಹೇಳ್ಬೋದು ನೀವು, because we had made this from milk ಅಲ್ಲ, milk powder. Milk powder is nothing but ಮಿಲ್ಕೇನೆ, ಅದನ್ನ ಪೌಡರ್ ಮಾಡಿರ್ತಾರೆ. ಸೊ ಇದನ್ನ ನೀವು ಮಿಲ್ಕ್ ಕೇಕ್ ಅಂದ್ರೂ ಕೂಡ ಬಹುಶಃ ತಪ್ಪಾಗಲ್ಲ ಅನ್ಸುತ್ತೆ. ಸೊ ನೀವು ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಮತ್ತೆ ನನಗೆ ಕಮೆಂಟ್ ಮಾಡಿ ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕಾಗಿದ್ರೆ, ಏನಾದ್ರು ಎಕ್ಸ್ಪ್ಲೋರ್ ಮಾಡ್ಬೇಕಾಗಿದ್ರೆ, ಎಲ್ಲಾದ್ರೂ ಹೋಗಿ ವಿಡಿಯೋ ಮಾಡ್ಬೇಕಿದ್ರೆ ನನಗೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸೊ that ನನಗೂ ಕೂಡ ಈಸಿ ಆಗುತ್ತೆ ಆ್ಯಂಡ್ ನಾನು ಕೂಡ ಅದನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ವಿಡಿಯೋಸ್ನ, ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋಸ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ನೀವು ಶುಗರ್ನ ಜಾಸ್ತಿ ತಿನ್ನಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆ ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ, because ಹಾಲಿನ ಪುಡಿನೇ ಸ್ವೀಟ್ ಆಗಿರುತ್ತೆ. ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಗ್ರಾಮ್ ಅಷ್ಟು ತುಪ್ಪ ಏನಿರುತ್ತೆ ಅದನ್ನ ಫುಲ್ಲು ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಅದು ಆಯಿಲ್ ತುಪ್ಪ ನಾವೇನು ಆ್ಯಡ್ ಮಾಡಿದೀವಲ್ಲ ಅದು ಬಿಡಕ್ ಸ್ಟಾರ್ಟ್ ಆದಾಗ ಅದು ಕಂಪ್ಲೀಟ್ ಆಗಿ ಕುಕ್ ಆಗಿದೆ ಅನ್ನೋದೊಂದು ನಮಗೊಂದು ಮೆಸೇಜ್ ಕೊಡುತ್ತೆ ಅದು ಅಷ್ಟೇನೆ, ಒಂದು ಹಿಂಟ್ ಕೊಡುತ್ತೆ ಅದು. ನಾನು ಕುಕ್ ಆಗಿದ್ದೀನಿ ಸಾಕು ಆಫ್ ಮಾಡು ಅಂತ ಹೇಳುತ್ತೆ ಅದು ನಮ್ಗೆ. ಅಂದ್ರೆ ಬಾಯಲ್ಲಿ ಹೇಳಲ್ಲ, ಆ ಥರ ತೋರ್ಸುತ್ತೆ ನಮ್ಗೆ. ಓಕೆನಾ? ಮಾಡ್ಕೊಂಡಿದ್ದನ್ನು ನೀಟಾಗಿ ಗ್ರೀಸ್ ಮಾಡ್ಕೊಳ್ಳಿ. ನಾನು ಇದರಲ್ಲೇ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಓಕೆ, ನಿಮ್ಮ ಹತ್ರ ಕೇಕ್ ಶೇಪರ್ ಎಲ್ಲ ಇರುತ್ತಲ್ಲ, ಕೇಕ್ ಮೋಲ್ಡ್, ಅದರಲ್ಲೂ ಕೂಡ ನೀವು ಇದನ್ನ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಕೇಕ್ ಮೋಲ್ಡ್ ಏನಿಲ್ಲ, ಸೊ ನಾನು ಅದಕ್ಕೆ ಈ ಬೌಲಲ್ಲಿ ಹಾಕ್ತಾ ಇದ್ದೀನಿ, ಬಾಕ್ಸಲ್ಲಿ. ಸೊ ಇವಾಗ ಇದು ನನಗೇನೋ ಸಾಕು ಅನ್ನಿಸ್ತಾ ಇದೆ. ನೋಡಿ, ತಿಕ್ಕಾಗಕ್ಕೆ ಸ್ಟಾರ್ಟ್ ಆಯ್ತಲ್ಲ.
ಸೊ ಇದು ಕಂಪ್ಲೀಟಾಗಿ ಆರಾದ್ಮೇಲೆ ನಿಮ್ಗೆ ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು. ನನಗೆ ಸ್ವಲ್ಪ ಟೈಮ್ ನಾನು ವೆಯ್ಟ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ನನಗೆ ಯಾವ ಶೇಪ್ ಬೇಕಾದ್ರೂ ಮಾಡಿಕೊಂಡೆ. ಸ್ವಲ್ಪ ಕೂಲ್ ಆದಮೇಲೆ ಬೇಕಾದರೂ ನೀವು ಕಟ್ ಮಾಡ್ಬೋದು ಅನ್ಸುತ್ತೆ. ನಾನು ಅದನ್ನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ.
ಇದಕ್ಕೆ ನಾನೀಗ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ಇದನ್ನ. ನಾನೀಗ ಆಲ್ರೆಡಿ ಸ್ವೀಟ್ ಮಾಡಿ ಆಯಿತು. ಇವಾಗ ನಾನು ಸಾಂಬಾರು ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಗ್ಯಾಸ್ನ ಆನ್ ಮಾಡಿ ನಾನು ಏನು ಟೊಮೆಟೊ, ಆನಿಯನ್ನ, ಮೆಣಸಿನ್ಕಾಯಿನ ಬೇಯಿಸ್ಕೊಂಡಿದ್ನೋ ಅದನ್ನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಇದು ಸ್ವಲ್ಪ ಕಡಾಯಿ ಆದಮೇಲೆ ಸ್ವಲ್ಪ ಆಯಿಲ್ನ ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಆಯಿಲ್ನ ಇನ್ನು ಇದಕ್ಕೆ ಹಾಕಿಲ್ಲ, because ನಾನು ಅದನ್ನು ವಾಶ್ ಮಾಡಿದ್ದೆ ಅಂದ್ಬಿಟ್ಟು ಆಯಿಲ್ನ ಇಲ್ಲಿ ಡೈರೆಕ್ಟಾಗಿ ಕ್ಯಾನಿಂದನೇ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಸಿಡಿಲಿ, ಕುಕ್ ಆಗಲಿ ಅದು ಮಾಡ್ಕೋತಾ ಇದ್ದೀನಿ. ಮತ್ತೆ ನಾನು ಸ್ವಲ್ಪ ಕರಿ ಲೀವ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ಆ್ಯಡ್ ಮಾಡ್ಕೋಬೋದು. ಮತ್ತೆ ನಾವು ರುಬ್ಬಿರ್ತೀವಲ್ಲ ಅದನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ.
ಸೊ ನಾವು ಬೇಯಲಿಕ್ಕೆ ನೀರು ಹಾಕಿರ್ತೀವಲ್ಲ, ಅದನ್ನ ಈ ಟೈಮಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ಉಪ್ಪು ಬೇಕು ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಅಡಿಗೆ ಮೆಣಸಿನ್ಕಾಯಿ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಟೊಮೆಟೊ ಸಾಂಬಾರ್ಗೆ ಒಂದು ಹಾಫ್ ಸ್ಪೂನ್ ಅಷ್ಟು ಹಾಕೊಳ್ಳೋಣ ಸಾಕು ಧನಿಯಾ ಪುಡಿ. ಆ್ಯಡ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಒಂದು ಹಾಫ್ ಸ್ಪೂನ್ ಅಷ್ಟು ಅರಿಶಿಣ. ಇದು ಟೊಮೊಟೊ ಸಾರಾದ್ರೂ ಅನ್ಬೋದು, ರಸಮ್ ಆದ್ರೂ ಅನ್ಬೋದು, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಊಟನೂ ಚೆನ್ನಾಗಿ ಮಾಡ್ಬೋದು. ನಾನು ಯಾವಾಗ್ಲೂ ನಮ್ಮ ಮನೇಲಿ ಬೇಳೆ ಸಾಂಬಾರು ಈ ರೀತಿಯಾಗೆಲ್ಲ ಮಾಡಲ್ಲ ಜಾಸ್ತಿ, ಈ ತರನೇ ಸಾಂಬಾರು ಜಾಸ್ತಿ ಮಾಡ್ತೀನಿ. ಕುದಿಯೋ ಟೈಮಲ್ಲಿ ನಾನು ಏನ್ ಮಾಡ್ತೀನಿ ಅಂದ್ರೆ, ಸ್ವಲ್ಪ ಕಾಯಿ ತುರಿ ಇದ್ರೆ ನೀವು ಕಾಯಿ ತುರಿನ ಈ ತರ ಆ್ಯಡ್ ಮಾಡ್ಕೊಳ್ಳಿ. ನನ್ನ ಹತ್ರ ತುರಿಯಕ್ಕಿರ್ಲಿಲ್ಲ, ನಾನು ಅದಕ್ಕೆ ತುರಿದಿದ್ದೀನಿ ಇದನ್ನ. ಇದರಲ್ಲಿ ಸ್ವಲ್ಪ ಪರ್ಫೆಕ್ಟಾಗಿ ಆಗಿದೆ. ಸೊ ಜೋಶುವ ಮಲಗಿದ್ದ. ಈಗ ಕರೆಕ್ಟ್ ಟೈಮ್ ಅದು ಕಂಪ್ಲೀಟ್ ಎಲ್ಲ ಆದ್ಮೇಲೆ, ಕುಕ್ಕಿಂಗ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಅವನು ಕೂಡ ಈಗ ಎದ್ದಿದ್ದಾನೆ. ಸೊ ಅವನಿಗೆ ನನಗೆ ಊಟ ತಿನ್ನಿಸಿ ಆಮೇಲೆ ನಾನು ಊಟ ಮಾಡ್ತೇನೆ. ಸೊ ಆ ಸ್ವೀಟ್ ಒಂದು ತೋರಿಸ್ಬಿಟ್ಟು ನಾನು ಈ ವಿಡಿಯೋನ ಎಂಡ್ ಮಾಡ್ತೇನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾನು ಕುಕ್ ಮಾಡಿದೆ ಅಂತ ಹೇಳಿ. ಆ ಸ್ವೀಟ್ನ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾನೇ ಟೇಸ್ಟಿಯಾಗಿದೆ. ನಿಮಗೆ ಬೇಕಂದ್ರೆ ಶುಗರ್ನ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ಕೊಳ್ಳಿ. ಆದ್ರೆ ನಿಜವಾಗ್ಲೂ ನೀವು ಟ್ರೈ ಮಾಡಲೇಬೇಕು ಈ ಸ್ವೀಟ್ನ, because ತುಂಬಾ ಟೇಸ್ಟಿಯಾಗಿದೆ. ಮತ್ತೆ ನಾನು ಏನು ಅಂದ್ರೆ ಎವ್ರಿ ಡೇ ಒಂದೊಂದು ಸ್ವೀಟ್ ಮಾಡಿ ತೋರಿಸ್ಬೇಕು ಅಂತ ನಾನು ಈ ಥರ ಪ್ಲಾನ್ ಮಾಡ್ತಿದ್ದೀನಿ. ಸೊ ನಿಮ್ಗೆ ಏನಾದರೂ ತೋರಿಸ್ಬೇಕು ಅಂತ ಇಷ್ಟ ಇದೆ, ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ಓಕೆನಾ? ಡೈಲಿ ಒಂದೊಂದು ಸ್ವೀಟ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಕಮೆಂಟ್ ಮಾಡಿದ್ರೆ ಮಾಡಿ ಅಂತ ಖಂಡಿತವಾಗ್ಲೂ. ಸೊ ಈಗ ಇದು ಕೂಲ್ ಆಗಿದೆ. ಇದಕ್ಕೆ ನಾನು ಏನು ಬಾದಾಮ್ನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ನೀಟಾಗಿ ಇದ್ಮೇಲೆ ಗಾರ್ನಿಷ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀವು ಮಾಡಿದ್ರೆ ಸ್ವೀಟ್ ಕಂಪ್ಲೀಟ್ ಆಗುತ್ತೆ, ಟೇಸ್ಟಿ ಹಾಗೂ ಹೆಲ್ದಿನೂ ಕೂಡ. ನಾನು ಯಾವುದೇ ರೀತಿಯಾದ ಅನ್ಲೈಕ್ ಡಾಲ್ಡಾ ಆ ಥರ ಎಲ್ಲ ಏನು ಯೂಸ್ ಮಾಡಿಲ್ವಲ್ಲ, ಸೊ ಮಕ್ಳಿಗೂ ಕೂಡ ಕೊಡ್ಬೋದು, ಹೆಲ್ದಿಯಾಗೂ ಕೂಡ ಇರುತ್ತೆ. ಮಿಲ್ಕ್ ಪೌಡರ್ ಮತ್ತು ಬಾದಾಮ್ ಅಲ್ವಾ, ಆ್ಯಂಡ್ ತುಪ್ಪನೂ ಕೂಡ ಯೂಸ್ ಮಾಡಿದ್ವಿ, ಚೆನ್ನಾಗಿರುತ್ತೆ, ಕೊಡ್ಬೋದು. ಆ್ಯಂಡ್ ಹಾಗೆ ಬರುವಾಗ ನನ್ನ ಹಸ್ಬೆಂಡ್ ನನಗೋಸ್ಕರ 5 ಸ್ಟಾರ್ ಚಿಕನ್ನ ಕೂಡ ತಂದಿದ್ರು. ಸೊ ಅದನ್ನು ನಾನು ತಿನ್ಕೊಂಡು ಜೋಶ್ವಾಗ ಹಾಗೆ ಊಟ ಮಾಡಿಸ್ಕೊಂಡು ಈ ವ್ಲಾಗ್ನ ಎಂಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಇದೆ ಊಟ ನನಗೆ. ಆ್ಯಂಡ್ ನಾನು ಕೂಲ್ ಆದಮೇಲೆ ನನಗೆ ಯಾವ ಶೇಪ್ ಬೇಕು ಆ ರೀತಿಯಾಗಿ ಶೇಪ್ನ ನಾನು ಸ್ವೀಟ್ನ ಮಾಡ್ಕೊಂಡಿದ್ದೀನಿ. ಸೊ ನೀವು ಇದನ್ನು ಲೈಕ್ ನಿಮ್ಗೆ ಇದು ಟೇಸ್ಟ್ ಬಂದು ಪೇಡ ಟೇಸ್ಟ್ ಥರನೂ ಇರುತ್ತೆ ಆ್ಯಂಡ್ ಮಿಲ್ಕ್ ಕೇಕ್ ಥರನೂ ಇರುತ್ತೆ. ಸೊ ಈ ವಿಡಿಯೋ ಹಾಗೂ ಈ ರೆಸಿಪೀಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಬ್ಲಾಗ್ಗಳ ಮುಂದೆ ನಿಮ್ಮ ಮುಂದೆ ಬರ್ತೀನಿ. Until then, take care, bye bye, lots of love.